ಹೊಸಕೋಟೆ ತಾಲೂಕಿನ ತಾವರೆಕೆರೆ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಶಾಸಕ ಶರತ್ ಬಚ್ಚೇಗೌಡರ ಬೆಂಬಲಿತ ಅಭ್ಯರ್ಥಿಗಳಾದ ಅಧ್ಯಕ್ಷರಾಗಿ ಕಾಳಪ್ಪನಹಳ್ಳಿ ಪ್ರಿಯಾಂಕಾ ರಮೇಶ್ ಮತ್ತು ಗಂಗಾಪುರ ಅಶ್ವಿನಿ ದೇವರಾಜ್ ಉಪಾಧ್ಯಕ್ಷರಾಗಿ ತಾವರೆಕೆರೆ ಗ್ರಾಮ ಪಂಚಾಯಿತಿಗೆ ಅವಿರೋಧವಾಗಿ ಆಯ್ಕೆಯಾಗಿತ್ತು ಉಪಾಧ್ಯಕ್ಷ ನಮ್ಮನ್ನು ಆಯ್ಕೆ ಮಾಡಿದಂಥ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರು ಮತ್ತು ನಮ್ಮ ಊರಿನ ಮುಖಂಡರು ಹಾಗೆ ನಮ್ಮ ನ್ಯಾಯಸಮಾನ್ಯರಾದ ಕಳಪಳ್ಳಿ ಇಲ್ಲಿ ಸದಸ್ಯರಾದಂಥ ನಮ್ಮ ನ್ಯಾಯಸಮಾನ್ಯರು ಒಂದು ಮೇರೆಗೆ ಹಾಗೆ ಪರಿಚಯಗೊಂಡು ಎಂ ಪಿ ಹಾಗೆಯೇ ನಮ್ಮ ಎಂ ಶಾಸಕರಾದ ಶರದ್ ಬೈರ ಒಂದು ಆಶೀರ್ವಾದದಿಂದ ನಮಗೆ ಅಧ್ಯಕ್ಷ ಸ್ಥಾನವನ್ನು ಸಿಕ್ಕಿದೆ ಈಗ ನಮ್ಮನ್ನು ಆಶೀರ್ವಾದ ಮಾಡಿ ನಮ್ಮ ಈ ಪಂಚಾಯಿತಿ ಎಲ್ಲ ಜನಗಳು ಮುಖಂಡರುಗಳು ನಮ್ಮ ಆಶೀರ್ವಾದದಂತೆ ನಾವು ಈಗ ಅಧ್ಯಕ್ಷರಾಗಿ ನೇಮಕ ಆಗಿದ್ದೀವಿ ಅದೇ ಥರ ನಾವು ನಮ್ಮಲ್ಲಿ ಇಟ್ಟಿರುವ ಒಂದು ನಂಬಿಕೆಯ ಮೇಲೆ ನಾವು ಈ ಪಂಚಾಯಿತಿಯಲ್ಲಿ ಒಳ್ಳೆಯ ಕೆಲಸಗಳನ್ನು ಮಾಡಿಕೊಂಡು ಮುಂದೆ ಹೋಗ್ತೀವಿ ಅಂತ ನಾವು ಎಲ್ಲರೂ ಅಭಿನಂದನೆ ತಿಳಿಸ್ತೀವಿ